ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ NSS ಶಿಬಿರ, ರಾಷ್ಟ್ರೀಯ ಸೇವಾ ಯೋಜನೆ ಅಂದ್ರಪ್ಲೆ ನನ್ನ ಎದಿನೇ ಡಕ್ ಅಂತದ ರೀ. ನಾವು ನಮ್ಮೂರಾಗೂ ಕಾಲೇಜ್ ಇತ್ತು ಅವಾಗ, ಈಗಿಲ್ಲ, ಅವಾಗ ಮೊದಲು ಇತ್ತು. ಇದ್ದಾಗ ಕಾಲೇಜಾಗ NSS camp ಹಾಕಿದ್ರು ಒಂದು ಹಳ್ಳಿಯಲ್ಲಿ. ಹಾಕಿದಾಗ ನಮ್ಮ ಹೈಸ್ಕೂಲ್ ಹುಡುಗರಿಗೆ ಏನಾದರೂ ಒಂದು ನಾಟಕ ಕಲಿಸ್ಬೇಕು ಅಂತಂದ್ರಪ್ಲೇನೆ, ಏ ಇಡ್ರಿ ಇಡ್ರಿ, ಒಂಬತ್ತನೇ ಹುಡುಗರದಾಗ ಚಲೋ ಅರ, ಅವ ಗುಂಡಣ್ಣ ಜರ ಚಂದ ಪಾತ್ರ ಮಾಡ್ತಾನಂತೇಳಿ ಅಂದರು. ನಾಟಕದ ಹೆಸರು ಏನಂದ್ರಿ ನೀವು? ದ್ರೌಪದಿ ವಸ್ತ್ರಾಪಹರಣ. ದ್ರೌಪದಿ ವಸ್ತ್ರಾಪಹರಣ ಅಂದ್ರಪ್ಲೆ ನಮ್ಮ ಸರ್ ಹಿರೇಮಠ ಸರ್ಗೆ ನಾ ಅಂದೆ, ಸರ್ ನಾ ದುಶ್ಯಾಸನ ಪಾತ್ರ ಆತೀನಿ. ಏಯ್ ಮಗನೇ, ನೀ ದುಶ್ಯಾಸನ ಬೇಡ, ದುರ್ಯೋಧನ ಬೇಡ, ಅರ್ಜುನ ಬೇಡ, ನೋಡ್ಲಿಕ್ಕೆ ಸೊಟ್ಟಿದ್ದಿ, ಸ್ಲಿಮ್ ಇದ್ದಿ, ನಿನಗೆ ದ್ರೌಪದಿ ಪಾತ್ರನೇ ಕೊಡ್ತೀವಿ ಅಂದು. ನನಗರಿ ಸರ್ ಬ್ಯಾಡ್ರಿ ಸರ್, ಏ ನಂಬರ್ ಹೆಚ್ಚಿಗೆ ಹಾಕ್ತೀನಿ, ಸುಮ್ಮನೆ ಆಗು, ನಂಬರ್ ಹೆಚ್ಚಿಗೆ ಹಾಕ್ತೀನಿ ಅಂದ ಸಲುವಾಗಿ ದ್ರೌಪದಿ ಆದನ. ಅದ್ರಾಗ ಏನವ ಅಂದ್ರೆ ನೀವು ಮೂರೇ ಮೂರು ಡೈಲಾಗ್ ರವಿ, ಮೂರೇ ಮೂರು ಡೈಲಾಗ್. ಏನು ಡೈಲಾಗ್ ಅಂದ್ರೆ, ಹೇ ಕೃಷ್ಣ ಪರಮಾತ್ಮ ನಮ್ಮನ್ನು ಕಾಪಾಡು, ನನಗೆ ಒಂದು ಒಳ್ಳೆ ಸೀರೆ ಕೊಡುವ ಹಾಗೆ ಮಾಡು ತಂದೆ, ಪರಮಾತ್ಮ ಎಲ್ಲಿ ಇರುವಿ ಬೇಗ ಬಾ ಅಂಥೇಳಿ ಇವು ಮೂರೇ ಡೈಲಾಗ. ಇವು ಮೂರೇ ಡೈಲಾಗ್, ಇದಕ್ಕೆ ಬಿಟ್ಟರೆ ಏನೂ ಇಲ್ಲ. ಇಡೀ ನಾಟಕನೇ ನನ್ನ ಹೆಸ್ರ ಮೇಲೆ ಅದ. ಆದರೂ ನಾಟಕದಾಗ ಇದ್ದೀವಿ ಮೂರೇ ಡೈಲಾಗ್. ಇದು ಹೆಂಗೆ ಹೇಳ್ಬೇಕಂದ್ರ ಹುಡುಗಿಯರ ಶೈಲಿದಾಗ, ಹೆಣ್ಮಕ್ಳ ಶೈಲಿದಾಗ ಹೇಳ್ಬೇಕು ಇವು ಡೈಲಾಗ್. ಅವ್ರು ನನಗೆ ಹಿರೇಮಠ ಸರ್ ಹೇಳ್ಕೊಟ್ರು. ಹಾಂ, ಆ ಡೈಲಾಗ್ ಏನಿತ್ತಂತಂದ್ರೆ, ಹೇ ಕೃಷ್ಣ ಪರಮಾತ್ಮ ನನ್ನನ್ನು ಕಾಪಾಡು ತಂದೆ, ನನಗೆ ಈ ಜೀವನದಿಂದ ಪಾರು ಮಾಡು ತಂದೆ, ಏ ಕೃಷ್ಣ ಪರಮ. ಇವು ಮೂರೇ ಡೈಲಾಗ್, ಇವು ಸೇಮ್ ಹುಡುಗಿಯರ ಟೈಪೇ ಹೇಳಕ್ಕೆ ಶುರು ಮಾಡಿದೆ ರೀ ನಾ. ಮಾಡಿದೆ ಶುರು, ಅದು ಮುಂದೆ ನಾಟಕನೂ ಮುಗೀತು. ಮುಗಿದ ಮೇಲೆ ಬರೀ ತಲೆಯಾಗ ಅದೇ, ಎಲ್ಲಿ ಹೋದಲ್ಲಿ ಹೆಣ್ಮಕ್ಳ ಶೈಲಿದಾಗೆ. ಕೊನೆಗೆ ವಯಸ್ಸಿಗೆ ಬಂದಿನಂತೇಳಿ ನನಗೆ ಹೆಣ್ಣು ನೋಡ್ಲಿಕ್ಕೆ ಹೋದರು. ಹೆಣ್ಣು ನೋಡ್ಲಿಕ್ಕೆ ಹೋದಾಗ ಈ ಕಡೆ ಕೂಡಿಸಿದ್ರು, ಹುಡುಗಿ ಒಳಗಿದ್ದಳು, ಎಲ್ಲ ಕುಂತವ್ರು ಹಿರಿಯರಿಗೆ ಕೇಳಕತ್ತಿದ್ರು, ಏನು ತಮ್ಮ ನಿನ್ನ ಹೆಸರು? ನಾ ಹೆಣ್ಮಕ್ಳ ಶೈಲಿದಾಗೆ ನನ್ನ ಹೆಸರು ಗುಂಡಣ್ಣ. ನಿಮ್ಮ ತಂದೆ ಹೆಸರೇನು? ನಾಗಪ್ಪ. ಅವು ಕುಂತವ್ರಂದ್ರು ಇದೇನು ಗುಂಡಣ್ಣ ಇದು ಗುಂಡಮ್ಮ ಅಂತೇಳಿ ಕನ್ಫ್ಯೂಸ್ ಆಯ್ತು ರೀ ಅದಕ್ಕೆ.
ಅವ್ರು ಬ್ಯಾಡೇ ಬ್ಯಾಡ ಇವನಿಗೆ ಅಂತಂತೇಳಿ ನನಗೆ ತಿರಸ್ಕಾರ ಮಾಡಿದ್ರು. ಅವಾಗ ಸ್ವಲ್ಪ ಏನೋ ಹುಡುಗಿ ಪಾತ್ರ ಕೊಟ್ಟಾಗ ಬ್ಯಾಡಪ್ಪ ಬ್ಯಾಡಪ್ಪ ಅನಿಸಿತ್ತು. ಆದರೆ ಈಗ ನಿಮಗೆ ಕೊಟ್ಟಿರ್ತಕ್ಕಂಥ ಸರ್ಕಾರದ ಸವಲತ್ತು ನೋಡಿದ್ರೆ ನಿಜವಾಗಲೂ ಸುಮ್ಮನೆ ಗುಂಡಮ್ಮಾಗಿರೋದೇ ಚಲೋ ಇತ್ತೇನೋ ಅಂತ ಅನಿಸ್ತಕ್ಕಂಥ ಸನ್ನಿವೇಶ ಆ ಕಾಲದಲ್ಲಿ ಇತ್ತು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಯಲ್ಲಿ, ನೀವೆಲ್ಲ ಹಳ್ಳಿಯಾಗಿನ ಇತ್ತೀಚೆಗಿನ ಹೆಣ್ಮಕ್ಳು ಅಳ್ತಾರೆ ನೋಡ್ಬೇಕು ನೀವೆಲ್ಲ. ಇನ್ನು ನೀವು ನಿಮ್ಗೆ ಇನ್ನೂ ಗ್ವಾಡಿಗೆ ಹೆಣ ಬಡ್ದಿರ್ತಾರ, ಬಡದಕ್ಕೆ ಅಳದೆ ಅಳ್ತಾರೆ, ಹಂಗಿದ್ದ ಹಿಂಗಿದ್ದ ಎಲ್ಲ ಅವಂದೇ ಅದ, ನಂದೇ. ಈಗ ಅಳದೆ ಹೇಳ್ತಾರೆ, ಅಳದೆ ಹೇಳ್ತಾ ಇರ್ತಾರೆ, ಅಳದೆ ಇರ್ತಾರೆ ಅಂತ ತಿಳಿರಿ. ಅಳ ಅಳ ಟೈಮ್ನಾಗ ಯಾವ ಯಾವ ಟೈಮ್ನಾಗ ಏನೇನು ನಡಿಬೇಕು ಅದು ನಡೆದ್ರೆ ಚಲೋಪಿ. ಉಣ ಟೈಮ್ನಾಗ ಉಣ್ಬೇಕು, ಉಣ ಟೈಮ್ನಾಗ ಉಣ್ಬೇಕು, ಓದೋ ಟೈಮ್ನಾಗ ಓದಬೇಕು, ಮಾತಾಡೋ ಸಂದರ್ಭ ಮಾತಾಡಬೇಕು, ನಡೆಯೋ ಟೈಮ್ನಾಗ ನಡಿಬೇಕು, ಒಳ್ಳೆಯವ್ರು ಕೂಡ ಮಾತಾಡೋತ್ತಿಗೆ ಒಳ್ಳೆಯ ದೇವರ ದರ್ಶನವನ್ನು ಪಡೆಯೋತ್ತಿಗೆ ದೇವರ ದರ್ಶನ ಪಡಿಬೇಕು, ಗುರುಗಳ ಸಾನ್ನಿಧ್ಯದಲ್ಲಿ ಬರಬೇಕು, ಹುಟ್ಟಿದ ತಕ್ಷಣ ಮಕ್ಕಳು ಅಳಬೇಕು, ಸತ್ತ ಮೇಲೆ ಹಣ ಕಣ್ಣು ಮುಚ್ಚಬೇಕು. ಇವೆಲ್ಲ ಪ್ರಕ್ರಿಯೆಗಳು, ದೈನಂದಿನ ಪ್ರಕ್ರಿಯೆ, ಜೀವನದ ಕ್ರಿಯೆಗಳು. ಈಗ ಹೆಣ್ಮ ಈಗ ಅಳದೆ ಅಳಗತ್ತಿಳು, ಹೆಂಡತಿ ಮಕ್ಕಳೆಲ್ಲ ಅಳ್ಳಕತ್ತಿದ್ರು ಅಂತಂದ್ರೆ ಹೆಣ ಹಿಂಗೆ ಕುಂತಿತ್ತು, ಕಣ್ಣು ಮುಚ್ಚಿ ಪುಸುಕ್ನ ಕಣ್ಣು ತೆರಿತಂದ್ರ <laughs> ನಾ ಎಲ್ಲಿಗೆ ಹೋಗಿಲ್ತೋ ಇಲ್ಲೇ ಇದ್ದೀನಿ ಅಂದಳು ಅಂದ್ರೆ ಗತಿ ಏನಾಗ್ತದ ಮುಂದೆ? ಯಾವ ಸಂದರ್ಭದಲ್ಲಿ ನೋಡ್ರಿ, ನೀವೆಲ್ಲ ಏಳು ಚಂದ ನಗಲಗತ್ತೀರಿ, ನಮ್ಗೆ ಭಾಳ ಖುಷಿ ಆಯ್ತು ಅಮ್ಮ. ಯಾಕಂದ್ರೆ ನಿಮ್ಗೆ ದಿನ ಸರ್ ಅವರು, ನಮ್ಮ ಗುಪ್ತಾ ಸರ್ ಅವರು, ರವಿ ಸರ್ ಅವರು, ಲಖಪತಿ ಸರ್, ರಾಯ ಸ ಲಖಪತಿ. ಯಾಕಂದರೆ ಊರಿಗೊಬ್ಬವ ಇರ್ತಾನ, ಊರಿಗೊಬ್ಬವ ಇರ್ತಾನ ದಳಪತಿ, ಯೂನಿವರ್ಸಿಟಿಗೊಬ್ಬ ಕುಲಪತಿ, ರಾಷ್ಟ್ರಕ್ಕೊಬ್ಬ ರಾಷ್ಟ್ರಪತಿ. ನಮ್ಮ ಮನ್ಯಾಗ ನನ್ನ ಸತಿ, ಆಕಿನ ವೇಟ್ ಹೆಚ್ಚಿಗಾಗಿ ಅದು ಮುಗಿದದ ನನ್ನ ಕತಿ. ಹೋಮಿಯೋಪತಿ, ಅಲೋಪತಿ, ನ್ಯಾಚುರೋಪತಿ ಇವೆಲ್ಲವನ್ನ ಹೋದ್ರೂ ಕೂಡ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಕ್ಕಂಥವರೇ ಲಖಪತಿ, ಲಖಪತಿ ನೋಡ್ರಿ, ಅವು ಅವು ಹೆಸರು ನಮ್ಮದು ಡಿಗ್ಗಿ ಅಂತಂದ್ರೆ ಅಡ್ಡ ಹೆಸರು. ನನ್ನ ಹೆಸರಪ್ಪಿ ಗುಂಡಣ್ಣ ಅಂತ ಇಟ್ಟಾರ. ನಾವು ಜರರೇ ಗುಂಡಕ್ಕಿದ್ದೀನಿ ರವಿ. ಭಗತ್ ಸಿಂಗ್ ಹೆಸರನ್ನ ಕೇಳಿರಿ ಹೌದಿಲ್ಲ ತಾವೆಲ್ಲ? ಭಗತ್ ಸಿಂಗ್ ಇದೊಂದು ಹೇಳಿ ಮುಗಿಸ್ತೀನಿ, ಯಾಕಂದರೆ ಇಲ್ಲಿವರೆಗೆ ಸರ್ ಅವರು ಭಾಳ ಅದ್ಭುತವಾಗಿ ದೇಶದ ಬಗ್ಗೆ ಮಾತನಾಡಿದ್ರು, ದೇಶದ ಬಗ್ಗೆ ಮಾತನಾಡಿದ್ರು, ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಮಾತಾಡಿದ್ರು. ಮಹಾತ್ಮ ಗಾಂಧೀಜಿಯವರು ಮೈ ಮೇಲೆ ಬಟ್ಟೆ ಇಲ್ಲಲ್ಲಪ್ಪಿ, ಯಾಕೆ ಹೇಳ್ರಿ? ಅವರು ಮೈ ಮೇಲೆ ಬಟ್ಟೆ ಹಾಕೊಂಡಿಲ್ಲ, ಬರೇ ಧೋತಿ ಮೇಲೆ ಅದಾರ. ಯಾಕ ಇಲ್ಲ ಹೇಳ್ರಿ? ನಿಮಗೆಲ್ಲ ಗೊತ್ತದ. ಯಾಕಂದರೆ ತಂಗಿ, ಈ ದೇಶದ ಒಬ್ಬ ಭಾರತ ದೇಶದ ಒಬ್ಬ ತಾಯಿಯ ಪರಿಸ್ಥಿತಿಯನ್ನು ಕಂಡು ಅವರ ಜೀವನದಲ್ಲಿ ಅನುಭವಿಸಿರ್ತಕ್ಕಂಥ ಆ ವೇದನೆ ಏನಂದರೆ, ಒಬ್ಬ ಹೆಣ್ಮಗಳು ಹಿಂಗೆ ಸೀರೆ ಅರ್ಧ ಒಕ್ಕೋತಿದ್ದಳು, ಮತ್ತು ಅರ್ಧ ಸೀರೆ ಹಿಂಗೆ ಹಿಡಿತಿದ್ದಳು. ಇದು ಒಣಗಿದ ಮೇಲೆ ಆ ಸೀರೆ ಉಟ್ಕೋತಿದ್ದಳು, ಮತ್ತೆ ಅರ್ಧ ಸೀರೆಯನ್ನು ಮತ್ತೆ ಒಗೆದು ಹಿಂಗೆ ಹಿಡಿತಿದ್ದಳು. ಅವಾಗ ಮಹಾತ್ಮ ಗಾಂಧೀಜಿಯವರು ಕೇಳಿದರು, ಯಾಕೆ ತಾಯಿ ಹಿಂಗೆ ಸೀರೆ ನೀ ಹಿಂಗೆ ಹಿಡ್ಕೊಳ್ತೀಯಲ್ಲ ಅಂದಮೇಲೆ, ಈ ಸೀರೆನ ಅರ್ಧ ಹಿಂಗೆ ಯಾಕೆ ಹಿಡ್ಕೊತೀನಂದ್ರೆ ನನಗೆ ಇರೋದು ಒಂದೇ ಸೀರೆ, ಆ ಅರ್ಧ ಸೀರೆ ಒಣಗಿದ ಮೇಲೆ ಈ ಸೀರೆ ಒಗಿತೀನಿ, ಇದು ಒಣಗಿಸ್ಕೋತೀನಿ, ಆಮೇಲೆ ಅದು ಉಟ್ಕೊಂಡ ಮೇಲೆ ಇದಿಟ್ಟು ಇದಿಟ್ಟು ಒಣಸ್ಕೊಂಡು ಮತ್ತೆ ಉಟ್ಕೊಳ್ತೀನಿ ಅಂತಕ್ಕಂಥ ಮಾತು ಗಾಂಧೀಜಿಯವರಿಗೆ ಹೇಳಿದ ಮೇಲೆ ಆ ತಕ್ಷಣವೇ ಅವರ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರಿ, ಇನ್ನು ಮುಂದೆ ನಾನು ನನ್ನ ಮೈ ಮೇಲೆ ನನ್ನ ಭಾರತ ದೇಶದ ಅಕ್ಕ ತಂಗಿಯರ ಮೈ ಮುಚ್ಚುವವರೆಗೂ ನಾನು ಬಟ್ಟೆಗಳನ್ನು ಹಾಕಿಕೊಳ್ಳೋದಿಲ್ಲ ಅಂಥೇಳಿ ಅಂಗಿಯನ್ನು ತ್ಯಜಿಸಿದರು. ಒಂದು ಸೀರೆ ನಮ್ಮನ್ನು ಎಷ್ಟು ಎಚ್ಚೆತ್ತವನ್ನುಗೊಳಿಸಲಿಕ್ಕೆ ಸಾಧ್ಯ. 7 ವರ್ಷದ ಚಂದ್ರಶೇಖರ್ ಆಜಾದ್ ರಾಷ್ಟ್ರ, ಭಾರತದ ರಾಷ್ಟ್ರದ ಬಗ್ಗೆ ಒಂದೆರಡು ಮಾತು. ಹಮ್ ತೋ ಬಾಲಕ್ ಹೈ ತೋ ಕ್ಯಾ ಹಮ್ ಉತ್ಸಾಹಿ ಹೈ, ಹಮ್ ವೀರ್ ಹೈ, ಹಮ್ ನನ್ನೆ ಮುನ್ನೆ ಬಚ್ಚೆ is ದೇಶ್ ಕಿ ತಕ್ದೀರ್ ಹೈ ಅಂತಕ್ಕಂಥ ಮಾತು ಈ ದೇಶದ ಒಂದು 7 ವರ್ಷದ ಮಗು ಒಂದು ದೇಶಾಭಿಮಾನದ ಮಾತನ್ನು ಆಡ್ತಾರಂದ್ರೆ, ಚಂದ್ರಶೇಖರ್ ಆಜಾದ್ ಅವರು ಸರ್ ಅವರು ಹಿಸ್ಟ್ರಿಯಲ್ಲಿ ಮೇಡಮ್ ಅವರು ಹೇಳಿದ್ರು ಕೂಡ ಕ್ಷಮೆ ನಾಚಿಸ್ತೀನಿ. ಜೈಲ್ನಾಗ್ರಿ ದಿನ 5 kg ಎಣ್ಣೆ ತೆಗಿಬೇಕಾಗಿತ್ತಮ್ಮ. ಎಲ್ಲರ ದನಗಳ ಕಟ್ಟೆ ಅಲ್ಲ, ದನಕ್ಕೆ ಕಟ್ಟೆ ಅಲ್ಲ, ಎತ್ತುಗಳ ಕಟ್ಟೆ ಅಲ್ಲ, ಹಿಂಗೆ ತಾವು ಸುತ್ತುವರೆದು ತೆಗಿಬೇಕಾಗಿತ್ತು ಜೈಲಿನಲ್ಲಿ. ಬ್ರಿಟಿಷರು ಅಂಥ ಕೆಲಸ ಹಚ್ಚಿದ್ರು. ಒಂದು ದಿನ ಚಂದ್ರಶೇಖರ್ ಆಜಾದ್ ಅವರು 125 kg ಎಣ್ಣೆ ತೆಗಿತಾರೆ. ಏನ್ರೀ ಆಜಾದ್ ಅವರು ಎಷ್ಟು ತೆಗೆದಿರಿ ಅಲ್ಲ ಎಣ್ಣೆ ಅಂದಮೇಲೆ, ಆ ಬ್ರಿಟಿಷರನ್ನು ಈ ಎಣ್ಣೆ ಒಳಗಡೆ ಎದ್ದಿ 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 ತೆಗಿಬೇಕಾಗ್ಯದ, ಅದರ ಸಲುವಾಗಿ ನಾವು 125 kg ಎಣ್ಣೆ ತೆಗೆದೀನಂತಕ್ಕಂಥ ಮಾತು ಜೈಲಿನಲ್ಲಿದ್ದಿರ್ತಕ್ಕಂಥ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಿಂಬಲ್ಲಿ ಎಲ್ಲರ ಬಳಿ ಮೊಬೈಲ್ ಅವರಪ್ಪಿ, ಆಮೇಲೆ ಮನ್ಯಾಗ ಹೋಗಿ ನೋಡ್ರಿ, ಎಲ್ಲ ರಾಷ್ಟ್ರದ ಹುಟ್ಟಿದ ದಿನಾಂಕಗಳದಾವ ತಂಗಿದೇರೆ, ಭಾರತ ದೇಶದ ಹುಟ್ಟಿದ ದಿನಾಂಕ ಇಲ್ಲ. ಗೂಗಲ್ದಲ್ಲಿ ಸರ್ಚ್ ಮಾಡಿ ನೋಡ್ರಿ ನೀವು. ಜಪಾನ್ ಅಂತ ಹೊಡೀರಿ ನೀವು, ಡೇಟ್ ಆಫ್ ಬರ್ತ್ ಜಪಾನ್ ಅಂತ ಹೊಡೆದ್ರೆ ಡೇಟ್ ಆಫ್ ಬರ್ತ್ ಬರ್ತದೆ ರೀ, ಆ ದೇಶದ ಮರಣದ ದಿನಾಂಕವು ಬರ್ತದೆ. ಆದರೆ ಭಾರತ ದೇಶದ ಹುಟ್ಟಿದ ದಿನಾಂಕವೇ ಇಲ್ಲ. ಯಾವ ದೇಶಕ್ಕೆ ಹುಟ್ಟಿದ ದಿನಾಂಕ ಇರ್ತದೋ ಆ ದೇಶಕ್ಕೆ ಮರಣದ ದಿನಾಂಕವೂ ಕೂಡ ಬರ್ತದೆ. ಭಾರತ ದೇಶಕ್ಕೆ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ಭಾರತ ಮಾತೆಗೆ ಮರಣದ ದಿನಾಂಕವೂ ಕೂಡ ಇಲ್ಲ. ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ರಾಷ್ಟ್ರ.
ಇದು ಸಾಮಾನ್ಯ ರಾಷ್ಟ್ರ. India, INDIA, ideal nation, noble nation, divine nation, immortal nation, almighty nation. ಏನ್ ರಾಷ್ಟ್ರದ ಈ ಮೃತ್ಯುಂಜಯ ರಾಷ್ಟ್ರ, ಆದರ್ಶ ರಾಷ್ಟ್ರ, ಗೌರವಾನ್ವಿತ ರಾಷ್ಟ್ರ. ಇಂಥ ರಾಷ್ಟ್ರದಲ್ಲಿ ಹುಟ್ಟಿದ್ದೇ ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಮ್ಯಾಕ್ಸ್ ಮೂಲರ್ ಈ ದೇಶಕ್ಕೆ ಬಂದು 10 ವರ್ಷ ಉಳಿದ. ತನ್ನ ದೇಶಕ್ಕೆ ನಿರ್ಗಮಿಸುವ ಸಂದರ್ಭದಲ್ಲಿ ಮ್ಯಾಕ್ಸ್ ಮೂಲರ್ ಅಂತ ಹೆಸರು ತೆಗೆದು ಮೋಕ್ಷ ಮುಲ್ಲ ಅಂತ ಇಟ್ಕೊಂಡ. ಮೋಕ್ಷ ಮುಲ್ಲ ಕೇಳಿದ್ರು, ಯಾಕ್ರಿ ಮ್ಯಾಕ್ಸ್ ಮುಲ್ಲರ್ ತೆಗೆದು ಮೋಕ್ಷ ಮುಲ್ಲ ಇಟ್ಕೊಂಡಿರಿ ಅಂದರೆ, ನಾನು ಭಾರತ ದೇಶಕ್ಕೆ ಬಂದು ನನಗೆ ಮೋಕ್ಷ ಸಿಕ್ತು, ಅದಕ್ಕೆ ನಾನು ಮ್ಯಾಕ್ಸ್ ಮುಲ್ಲರ್ ತೆಗೆದು ಮೋಕ್ಷ ಮುಲ್ಲ ಅಂತ ಇಟ್ಕೊಂಡೆ ಅಂತಕ್ಕಂಥ ಮಾತು. ಎಂಥ ರಾಷ್ಟ್ರ ರೀ! ಆ ಆಕಳ ಮಗಲಿಗೆ ಒಬ್ಬ ಅಜ್ಜಿ ಹೋದಳಿಗೆ ಅಲ್ಲಿ ಒಳಗೆ. ಆ ಅಜ್ಜಿ ವಯಸ್ಸೇನು 90ಅವನು 95ಅವನು. ಆ ಆಯಿ ವಯಸ್ಸಿನ ತನ ನಮ್ಮ ಏಸು ಪುಣ್ಯತಿಥಿ ಆತಾವು. ಆಕೆ ಒಳಗೆ ಹೋಗತ್ತನ ನೋಡಿದ್ರಿಲ್ಲ, ಹಿಂಗೆ ಹಿಂಗೆ ಬೆನ್ನು ಬಾಗಿದ್ರು ಕೂಡ ಹಾಗೆ ಕೆಲಸ ಮಾಡ್ಲಕತ್ತಾಳ. ನಾವು ಚಲೋನೇ ಇದ್ದೇವೆ ಮನ್ಯಾಗ. ಅಪ್ಪಿ ಒಂದ್ ನೀರು ತೊಂಬ, ಏನು ತರ್ಬೇಕು ಮಮ್ಮಿ, ಏನು ನೀರು ತೊಂಬ ಅಂತಿ, ನಮ್ಮ ನಮಗೆ ಹತ್ತದ, ನಿಮ್ಮ ನಿಮಗೆ ಹತ್ತದ. ಇವರೆಲ್ಲ ಪ್ರಜ್ಞಾ. ಮೊನ್ನೆ ಕಲಬುರಗಿಯಾಗ ರಿಂಗ್ ರೋಡಿಗೆ 3 ಹುಡುಗರು ನಡ್ದಾರ್ರಿ, ಟೂ ವೀಲರ್ ಮೇಲೆ ಕುಂತು ಟ್ರಾಫಿಕ್ ಪೊಲೀಸ್ ಕೈ ಮಾಡಕತ್ತಾನ, ಹಿಂಗ ಹಿಂಗ ಹಿಂಗ. ಇವ್ರೇನಂತಾರ ಹುಡುಗರ್ರಿ, ನಮಗೇ ಜಾಗ ಇಲ್ಲ. ಅವ್ರು ಎದಕ್ಕೆ ಕರ್ದಾರ್ರಿ? ಈಗ ಏನು ಉತ್ತರ ಕೊಡ್ತಾವ ಗೊತ್ತೇ ಆಗಲ್ಲಾಗ್ಯದ್ರಮ್ಮ. ನಾವು ಹಿಂಗಾದ್ರೆ ಇವು ಮುಂದೆ ಹ್ಯಾಂಗೋ ಏನೋ. ಒಂದು ಪಾರಿಗೆ ಏನು ಮಾಡಿದ್ರು ಸರ, ಒಂದು ಪಾರಗ, ಏಯ್ ನಿಮ್ಮ ಅಪ್ಪ ಏನು ಕೆಲಸ ಮಾಡ್ತಾನ, ನಿಮ್ಮ ಅಪ್ಪ ಏನು ಕೆಲಸ ಮಾಡ್ತಾನಂತ ಕೇಳಿದ್ರೆ ಪಾರ ಏನು ಅನ್ಬೇಕ್ರಿ, ನಾವು 15 ಮಂದಿ ಇದ್ದೀವಿ, ನಾವು 15 ಮಂದಿ ಇದ್ದೀವಿ ಮನ್ಯಾಗ ರೀ, ಅಕ್ಕ ತಂಗಿದಾರ ಅಣ್ಣ ತಮ್ಮದಿರ ಎಲ್ಲ ಹಿಡ್ದು. ಅಲ್ಲಲ್ಲೇ ನಿಮ್ಮ ಅಪ್ಪ ಏನು ಕೆಲಸ ಮಾಡ್ತಾನ ರೇ ಹೇಳಕತ್ತೀನಲ್ರಿ ಸರ್, 15 ಮಂದಿ ಇದ್ದೀವಿ ನಾವು ಮನ್ಯಾಗ, ಅಕ್ಕ ತಂಗಿದೇರು ಅಣ್ಣ ತಂದೇರು. ಇವು ಮಾತಂತಾರೆ ಇವಕ್ಕ. ಮಾತು ತಿಳಿಯುವ ಏ ಪಿ ಮಾತು ತಿಳಿಲಿಲ್ಲ ಅಂದ್ರೆ ದೊಡ್ಡ ಸಮಸ್ಯೆ. ಈಗ ಒಬ್ಬ ಫೋನ್ ಹಚ್ಚಾನ, ಹಲೋ ಹಲೋ, हाँ नमस्ते, हाँ नमस्ते साहब, हाँ मुझे लोन चाहिए, हाँ लोन चाहिए, बैंक में खाता है, लोन चाहिए, बैंक में खाता है. ಆ ಪಾರ್ ಏನಂತದ್ರಿ, ನೈ ಸಾಬ್ ಮೈ ಘರ್ ಮೇ ಖಾತಾ ಹೂಂ ಅಂತ ಅವ ಅಂತಾನ. ಅವ ಏನು ಹೇಳಕತ್ತಾನ, ಇವ ಏನು ಅವ ಆಡೋ ಮಾತು ಇವನೇ ತಿಳಿಯಲಾಗ್ಯದ, ಇವ ಆಡೋ ಮಾತು ಅವನೇ ತಿಳಿಯಲ್ಲ. ಮಾತು ತಿಳಿಬೇಕು ತಂಗಿದಾರೆ, ಮಾತು ತಿಳಿಲಿಲ್ಲ ಅಂದ್ರೆ ದೊಡ್ಡ ಸಮಸ್ಯೆ. ಈ ಕಡೆ ನೀವು ಈ ಕಡೆ ಇದಕ್ಕೆ ಹೋಗಿರೇನು, ಈ ಕಡೆ ಈ ನಮ್ಮ ಸಿಂದಗಿ ಆ ಕಡೆ ಹೋದ್ರ ಅಂತಂದ್ರೆ ಸಿಂದಗಿ ಕಡೆ ಮನ್ಯಾಗ ಹರ ಏನಂದ್ರೆ ಹರ ಅನ್ನಲ್ಲ, ಹಾರ್ ಬರ್ರಿ ಅಂತಾರೆ.
ಇವ ನಮ್ಮ ಕಡೆ ಹೋದವ ಏನಂದನ್ರಿ, ಮೇಡಮ್ ಅವರೇ ಸಾಹೇಬ್ರ ಏನ್ರಿ ಸಾಹೇಬ್ರ, 3-4 ದಿನ ಆದ್ಮೇಲೆ ಹಾರಿ ಬರ್ರಿ ಅಂದಾಳಕಿ. ದನ್ನಂತ ಹಾರ್ಯಾನ ಕಂಪೌಂಡ್ ಮ್ಯಾಲಿಂದ. ಬುಡಕ್ ನಾಯಿ ಕಟ್ಟಿದ್ರು, ಹಿಡಿದು ಕಡಿತಾವ ಇವನಿಗೆ. ಅದಕ್ಕೆ ಮೊದಲ ಮಾತು ತಿಳಿಬೇಕು. ಮಾತು ತಿಳಿಲಿಲ್ಲಲ್ಲ ಅದು ಜೀವನದಲ್ಲಿ ದೊಡ್ಡ ದುರಂತ. ಈ ಕಡೆ ನೀವು ಬೀದರ್ ಕಡೆ ಹೋದ್ರಿ ಅಂತಂದ್ರೆ, ಬೀದರ್ ದಾಟಿ ಒಂದು ಹುಮನಾಬಾದ್ ಬಲ್ಲಿ ಒಂದು ಹುಡುಗಿ ಅಂತ ಊರದರಮ್ಮ, ಹುಡುಗಿ ಅಂತೇಳಿ ಒಂದು ಊರದ. ಇದೊಂದು ಹೇಳಿ ನೀವು ಕೇಳಿರ್ಬೇಕು. ನನ್ನ ಮಗಲಾಗೆ ಒಬ್ಬ ಕೂತಾನ್ರಿ ಮನುಷ್ಯ ಪಾಪ. ಆ ಕಡೆ ಅವ್ರ ಮನೆಯಿಂದ ಫೋನ್ ಹಚ್ಚಾರ, ಹಲೋ ಪಪ್ಪ ಎಲ್ಲಿದ್ದೀರಿ, ಪಪ್ಪ ಎಲ್ಲಿದ್ದೀರಿ ಅಂತ ಅವ್ರ ಮಗಳು ಕೇಳಕತ್ತಾಳ. ಇವ ಏನು ಅನ್ಬೇಕು, ನಾ ಇಲ್ಲಿ ಹುಡುಗಿ ಬಳಿ ಇದ್ದೀನಿ. ಎಲ್ಲಿದ್ದೀರಿ ಪಪ್ಪ, ನಾ ಇಲ್ಲಿ ಹುಡುಗಿ ಬಳಿ ಇದ್ದೀನಿ. ಅವ ಪಪ್ಪ ಆ ಹುಡುಗಿ ಏನು ಅನ್ಬೇಕು, ಮಮ್ಮಿ ಪಪ್ಪ ಯಾರೋ ಹುಡುಗಿ ಬಲಿ ಅಂತ ನೋಡಮ್ಮ ತಗೋ. ಆಕೆ ಫೋನ್ ಹಚ್ಚಿ, ಹಾಂ ಏನ್ರಿ ಯಾರಕ್ಕೆ ಕೊಡು, ಆಕೆಗೆ ಫೋನ್ ಕೊಡು. ನಾ ಫೋನ್ ತೊಗೊಂಡು, ಓ ಅಕ್ಕೋರೆ ಒಬ್ಬ ಒಳ್ಳೆ ಗಂಡನನ್ನ ಇಲ್ಲಿ ಹುಡುಗಿ ಹತ್ತಿರ ಊರು ಬಲಿದ್ದಿ ವಿಡಿಯೋ ಕಾಲ್ ನೋಡ್ರಿ ಅಂದಾಗ ಬಸ್ನಾಗಿದ್ದಾಗ ಅವಾಗ ಕನ್ಫರ್ಮ್ ಆಯ್ತು. ಮಾತುಗಳು ತಿಳಿಲಿಲ್ಲ ಅಂತಂದ್ರೆ ದೊಡ್ಡ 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 ದುರಂತ ಆಗ್ತದ್ರಿ. ಈಗ ಆ ಉಡುಪಿ ಡಾಕ್ಟರ್ ನಮ್ಮ ಕಡೆ ಬಂದಾನ್ರಿ, ನಮ್ಮೂರು ಹರಸೂರು ಅಂತೇಳಿ ಕಾಶಿನಾಥ್ ಡಾಕ್ಟರ್ ಇದ್ದರು. ನಮ್ಮೂರಾಗ ದುನಿಯಪ್ಪ ಮುತ್ತೆ ದಬಾಸಿ ಎಳ್ಳಮಸಿಗೆ ಜಡ್ದಾನ ಹೋಗಿ ಡಾಕ್ಟರ್ ಸಾಬ್ರ ಬಲ್ಲಿ ಹೋಗ್ಯಾನ. ಡಾಕ್ಟರ್ ಸಾಬ್ರ ಹಿಂಗೆಲ್ಲ ಹೊಟ್ಟೆ ಮೇಲೆ ಸ್ಟೆಥೋಸ್ಕೋಪ್ ಹಚ್ಚಿ ನೋಡ್ದ, ಗ್ಯಾಸ್ ಆಗಿದೆ ಅಂದವ. ಗ್ಯಾಸ್ ಆಗಿದೆ ಅಂದ್ರ ಪ್ಲೇನ್ ಅವ ಎದ್ದು ಕುಂತು, ಹೌದು ಡಾಕ್ಟರ್ ಸಾಹೇಬ್ ಗ್ಯಾಸ್ ಆಗಿ 3 ತಿಂಗಳಾಯ್ತು, ನಂಬರ್ ಹಚ್ಚಿ ಏನೋ ತಂದು ಕೊಟ್ಟಿಲ್ಲ ಅಂತ ಅವ ಅಂತಾನ. ಆ ನೋಡ್ರಿ, ಇಟ್ಟೊತ್ತನ ಎಲ್ಲ ಸರ್ ಮಾತಾಡೋ ಹೊತ್ತಿಗೆ ಮೈಕ್ ಚಲೋ ಇತ್ತು, ನಾ ಮಾತಾಡೋ ಹೊತ್ತಿಗೆ ಹೋಯ್ತು ನೋಡ್ರಿ ಅದು. ಯಾಕೆ ಹಿಂಗೆ ಆಗ್ತದಂದ್ರ, ನಮ್ಮವ್ವ ನಮ್ಮ ಅಪ್ಪಗೆ ನಾ 10ನೇ ಮಗ. ಹ್ಞೂ ಯವ್ವ, ಆ ಏನು ನಿಮ್ಮ ಅಪ್ಪಗೇನು ಕೆಲಸ ಇತ್ತಾ ಇಲ್ಲ ಅಂತಾರ. ಒಂದೊಂದು ಅಡ್ಯಾರದಾಗೆ ಹೋಗಿ ಮುಗ್ದದ ಕತೆ. ಯವ್ವ, ಮಕ್ಕಳಿಗೆ ಏನಂತ ಕರೆದಾರಂದ್ರೆ ದ ರಾ ಬೇಂದ್ರೆ ಅವರು ದೇವರು ತೋಟದ ಹೂಗಳಂತ ಕರೆದಾರ ನಿಮಗೆ. ದೇವರು ತೋಟದ ಹೂಗಳು ಎಂಥ ಮಾತ್ರಿ. ತಂದೆ ಮತ್ತು ತಾಯಿಯನ್ನು ಒಂದುಗೂಡಿಸುವ ನೈಸರ್ಗಿಕ ಸೇತುವೆ ಮನೆಯಲ್ಲಿದ್ದಿರ್ತಕ್ಕಂಥ ಮುದ್ದು ಹಕ್ಕದ ಮುದ್ದು ಮಕ್ಕಳು. ನೀವೇನು ಸಾಮಾನ್ಯರಲ್ಲಪ್ಪಿ. ನೀವು ಇವತ್ತು ನೀವು ಗೌರ್ಮೆಂಟ್ PU ಕಾಲೇಜಲ್ಲಿ ಓದಿ ನೀವೇ ಮುಂದಿನ ದಿನಗಳಲ್ಲಿ ಒಂದು ಪ್ರಜ್ಞಾವಂತ ನಾಗರಿಕರಾಗ್ತೀರಿ, ಈ ಸಮಾಜವನ್ನು ಎಚ್ಚರಗೊಳಿಸ್ತೀರಿ. ನಮಗೆ ಗುಪ್ತಾ ಸರ್ ಅವರು ಮಾಧ್ಯಮದಲ್ಲಿ ಅವರು ಪತ್ರಕರ್ತರಿದ್ದರು. ನಾಟಕಕಾರ ನಿದ್ದಿ, ಪತ್ರಕರ್ತನ ಸುದ್ದಿ, ವಕೀಲರ ಬುದ್ಧಿ ಯಾವಾಗ ಎಷ್ಟೊತ್ತಿಗೆ ಬರ್ತದಂತ ಗೊತ್ತಾಗೋದಿಲ್ಲ. ಅಂಥ ಒಂದು ಪ್ರಜ್ಞಾವಂತರು ಭಗತ್ ಸಿಂಗ್ರವರು.
ಭಗತ್ ಅಂತ ಯಾಕೆ ಹೆಸರು ಬಂತಂದರೆ, ಇದು ರಾಷ್ಟ್ರ ಪ್ರೇಮ ಇರುವುದರಿಂದ ಅದೊಂದು ಮಾತು ಹೇಳಿ ಮುಗಿಸ್ತೀನಿ. ಭಗತ್ ಸಿಂಗ್ ಅಂತ ಯಾಕೆ ಹೆಸರು ಬಂತಂದರೆ, ಭಗತ್ ಅಂತ ಎಂದು ಹುಟ್ಟಿದ್ರು ಅಂದೇ ಅವರ ತಾತ ಮತ್ತು ಚಿಕ್ಕಪ್ಪನಿಗೆ ಬಿಡುಗಡೆ ಆಗ್ತದೆ. ಅರ್ಜುನ್ ಸಿಂಗ್ ಮತ್ತು ಸ್ವರ್ಣ ಸಿಂಗರಿಗೆ ಜೈಲಿನಿಂದ ಬಿಡುಗಡೆ ಆಗಿರ್ತದೆ ಭಗತ್ ಸಿಂಗ್ದವರು ಹುಟ್ಟಿರ್ತಕ್ಕಂಥ ದಿನದಿಂದ. ಅದಕ್ಕೆ ಭಗತ್ ಅಂತ ಹೆಸರಿಟ್ರು. ಭಗತ್ ಅಂದರೆ ಭಾಗ್ಯವಂತ ಅಂತ ಅರ್ಥ. ಅದು ಅಂದ್ರೆ ನಮ್ಮ ಮನ್ಯಾಗ ಹುಟ್ಟಿರ್ತಕ್ಕಂಥ ನಮ್ಮ ಮಗುವಿನಿಂದ ಅವ್ರು ಇವತ್ತು ಬಿಡುಗಡೆ ಆಗಿ ಬಂದರು, ಇವ ಭಾಗ್ಯವಂತ ಅಂತೇಳಿ ಭಗತ್ ಅಂತ ಹೆಸರಿಟ್ರು. ಅವ್ರ ಅಜ್ಜಿ ವಯಸ್ಸಾದ ಮೇಲೆ ಆ ಸಂದರ್ಭದಲ್ಲಿ ಆಡಿರ್ತಕ್ಕಂಥ ಒಂದೊಂದು ಮುತ್ತಿನಂಥ ಮಾತುಗಳು. ಈಗ ನನ್ನ ಹೆಸರು ಗುಂಡಣ್ಣ ಅಂತ ಇಟ್ಟಾರೆ. ನಾ ಜರನೂ ಗುಂಡಕ್ಕಿಲ್ಲ, ಒಣಿಗೆ ಒಣಿಗೆ ಹೋಗೇನಿ. ನನಗ್ಯಾಕೆ ಗುಂಡಣ್ಣ ಅಂತ ಇಟ್ರೆ ಹೆಸರಂದರೆ, ಗುಂಡಕ್ಕಿಲ್ಲ ಅಂದ್ರೂ ನಮ್ಮವ್ವ ನನಗೆ ಹಡ್ದಾಗ ಅವಾಗೆಲ್ಲ ಮಣ್ಣಿನ ಮನೆ ಇರ್ತೀವಿ. ನಮ್ಮವ್ವನ ಹಡ್ದಾಗ್ರಿ ನಮ್ಮವ್ವನ ಮಗಲಾಗೆ ನಮ್ಮ ಮಾಯಿ ಕುಂತೀಳಂತ, ಅರ್ಥಾರ್ಥ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಕುಂತಾಳ್ರಿ, ಆ ಮಣ್ಣಿನ ಮನೆಯಿಂದ ಮಣ್ಣಂದು ಒಂದು ಗುಂಡಗಾಲ ಬಂದು ಆಕಿನ ತಲೆ ಮೇಲೆ ಬಿದ್ದವು. ಯಾವಾಗ ಬಿದ್ದದ ಅವಾಗೆ ಹೋಗ್ಯಾಳಕೆ ನಮ್ಮ. ಅದಕ್ಕೆ ಏನಿಟ್ಟಾರ ನನ್ನ ಹೆಸರ ಅಂದ್ರೆ ಅದು ಸವಿ ನೆನಪಿಗಾಗಿ, ಅದು ಗುಂಡು ಆಕಿನ ತಲೆ ಮೇಲೆ ಬಿದ್ದು ಹಾರ್ಯಾಳಕಿ ಅಂತೇಳಿ ಆಕೆ ಹೋಗ್ಯಾಳ ಅಂದಿದ್ದ ಸಲುವಾಗಿ ನೆನಪಿಡೋಣ ಅಂತೇಳಿ ಗುಂಡಣ್ಣ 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 ಅಂತೇಳಿ. ಮೊನ್ನೆ ಒಬ್ಬಕ್ಕೆ ಮೇಡಮ್ ಫೋನ್ ಹಚ್ಚಾಡ್ರಮ್ಮ, ನನ್ನ ಹೆಸರು ಅದು ಏನೋ ಕಾರ್ಯಕ್ರಮಕ್ಕೆ, ಹಲೋ ಹಲೋ ಗುಂಡಿ ಹೆಣನ, ಗುಂಡಿ ಹೆಣ, ರಾಂಗ್ ನಂಬರ್ ಇಡು ಅಂತೇಳಿ ಇಟ್ಟುಬಿಟ್ಟೆ. ಮತ್ತೆ ಹಚ್ಚಾಡ್ರಿ ಫೋನ್, ಹಲೋ. ಆಕೆಗೆ ಕನ್ನಡ ಪಾಪ ಅಷ್ಟು ಪರಿಪೂರ್ಣ ಬರಲ್ಲ, ಅದನ್ನು ಕೂಡ ಕನ್ನಡದಲ್ಲಿ ಹಲೋ ಹೇಳಿ ಮೇಡಮ್ ಅವ್ರೆ, ಅದೇ ಗುಂಡಿ ಹೆಣನ. ನಂದು ಯಾವಾಗ ಗುಂಡಿ ತೋಡಿದ್ರು, ಹೆಣ ಯಾವಾಗ ಇಟ್ರು? ಆಕೆಗೆ ಏನಾಗ್ಯದ್ರಿ, ಗುಂಡಣ್ಣ ಅಲ್ಲಕ್ಕೆ ಬರ್ಲಾಗ್ಯದ. ಹೇಳಿ ಮೇಡಮ್, ಗುಂಡಿ ಹೆಣ, ಗುಂಡಿ ಹೆಣ, ಗುಂಡಿ ಹೆಣ, ಬಗ್ಗಿ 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 ಬಗ್ಗಿ, ನೀ ಎಲ್ಲಿದ್ದೋ ನಾ ಎಲ್ಲಿದ್ದೇನೋ, ನಾ ಬಗ್ಗಿದ ನಿನಗರೆ ಹ್ಯಾಂಗೆ ಕಾಣ್ತದ? ಅದಕ್ಕೊಂದು ಸ್ವಲ್ಪ ವಿಡಿಯೋ ಕಾಲರೇ ಮಾಡ್ರಿ ಮೇಡಮ್ ಅವರೇ, ನಾ ಅಟ್ಲೀಸ್ಟ್ ಬಗ್ಗಿದರೆ ನಿನಗೆ ಗೊತ್ತಾಗ್ತದ. ಆಕೆಗೇನಾಗ್ಯದ್ರಿ, ಡಿಗ್ಗಿ ಡಿಗ್ಗಿ ಅಲ್ಲಕ್ಕೆ ಬರ್ಲಾಗ್ಯದ ಬಗ್ಗೆ. ಅದು ಯಾಕೆ ಇಟ್ಟಾರೋ ಯವ್ವ ನಮ್ಮ ಅಡ್ಡ ಹೆಸ್ರ. ಶಿವ ಶಿವ ಶಿವ. ಮೊನ್ನೆ ಬೀದರ್ದಲ್ಲಿ ನೀವೇನು ಚಪ್ಪಾಳೆ ಬಾರಿಸ್ತೀರಲ್ಲ, ಗುಂಡಣ್ಣನವರಿಗೆ ಸುಗ್ಗಿ, ನಮ್ಮ ಮನ್ಯಾಗ ಉಂಡಾರ ಅವರು ಹುಗ್ಗಿ, ನಾಳೆಗೆ ಅವ್ರು ಊರಾಗ ಹೋಗಿ ಇಡ್ತಾರ ಅವರು ಡಿಗ್ಗಿ ಡಿಗ್ಗಿ ಅನ್ಬೇಕಾ? ಇದು ನಮ್ಮ ಅಡ್ಡ ಹೆಸರು ಯವ್ವ. ನಿಮಗೆ ಮಾತೃ ರೂಪದಲ್ಲಿ ಎಲ್ಲ teacher, TEACHER, tolerance, eloquence, activeness, calligraphing writing, high minded thinking, embolden, role model ಉಳಿರ್ತಕ್ಕಂಥ ಟೀಚರನ್ನು ನೀವು ಪಡೆದಿರಲ್ಲ, ಅಂಥ ಉಪನ್ಯಾಸಕರನ್ನು ಪಡೆದಿರ್ತಕ್ಕಂಥ ನೀವು ಬಹಳ ಧನ್ಯ.
ಏಕಮ ಪಕ್ಷ ಗುರು ಶಿಷ್ಯ ನಿವೇದಯೇತ ಪೃಥ್ವೀಯಾಂ ನಾಸ್ತಿ ತದ್ರಾವ್ಯಂ ಯದತ್ವಾಯ ಋಣಿ ನ ಭವೇತ. ನಿಮಗೆ ಅಕ್ಷರ ಕಲಿಸಿರ್ತಕ್ಕಂಥ ಗುರುವಿಗೆ ನೀವು ಪ್ರತಿರೂಪದಲ್ಲಿ ಏನಾದರೂ ಗಿಫ್ಟ್ ಕೊಡಬೇಕಂದ್ರೆ ಅವರಿಗೆ ಸರಿ ಸಮಾನವಾಗಿರ್ತಕ್ಕಂಥ ವಸ್ತು ಈ ಭೂಮಿ ಮೇಲೆ ಇಲ್ಲ ಅಂತ್ರಿ. ಅಷ್ಟು ತಾಕತ್ತುಳ್ಳಿರ್ತಕ್ಕಂಥ ಶಕ್ತಿ ಅದು ಗುರುವಿನಲ್ಲಿದೆ ಬಂಧುಗಳೇ, ಗುರುವಿನಲ್ಲಿದೆ. ಅಪ್ಪಿ, ದೇವರಾಗಿ ಹೋದ್ರವಿ, ದೇವರಾಗಿ ಹೋದ್ರು. ರಾಮ ಒಬ್ಬ ದೇವತೆ, ದೇವ ಆದ ದೇವ. ಶ್ರೀರಾಮ ಅಂದ್ರೆ ದೇವರಂತ ನಾವೆಲ್ಲ ಪರಿಗಣಿಸ್ತೀವಿ, ದೇವರವರು. ಆದ್ರೂ ಕೂಡ ನನಗೆ ಗುರು ಬೇಕಂದ್ರು. ಅವರು ವಶಿಷ್ಠರನ್ನ ಗುರುವನ್ನಾಗಿ ಸ್ವೀಕಾರ ಮಾಡಿದ್ರು. ಶ್ರೀಕೃಷ್ಣ ಪರಮಾತ್ಮ ಹೆಸರೇ ಶ್ರೀಕೃಷ್ಣ ಪರಮಾತ್ಮ, ಆದ್ರೂ ಕೂಡ ಸಾಂದೀಪಿನಿ ಗುರುವನ್ನ ಪಡೆದರು. ಸಿದ್ದೇಶ್ವರ ಶ್ರೀಗಳು, ಇವತ್ತು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿ, ಸಿದ್ಧಾರೂಢರು ಗಜದಂಡ ಗುರುಗಳನ್ನ, ಕಲಬುರಗಿ ಶರಣಬಸವೇಶ್ವರ ಮರುಳಾರಾಧ್ಯರನ್ನ, ಯಾರೇ ಇರಲಿ ಅವರ ಜೀವನದಲ್ಲಿ ಒಬ್ಬ ಗುರು ಇರಬೇಕು. ಯಾಕೆ ಗುರು ಇರಬೇಕಂದ್ರೆ, ಮೇಲೆ ಒಗೆದಿರುವ ಚೆಂಡು ಕೆಳಗಡೆ ಬರಲಿಕ್ಕೆ ಕಾರಣ ಭೂಮಿಯ ಗುರುತ್ವಾಕರ್ಷಣೆ ಬಲ. ಇನ್ನು ಕೆಳಗೆ ಬಿದ್ದ ಮನುಷ್ಯನನ್ನು ಮೇಲೆ ಎತ್ತತಕ್ಕಂಥ ಗುರುತ್ವಾಕರ್ಷಣೆ ಬಲ ಈ ಜಗತ್ತಿನಲ್ಲಿ ಯಾರಿಗಿದೆ ಅಂದರೆ ಅದು ಗುರುವಿನಲ್ಲಿ ಮಾತ್ರ ಇದೆ ಅಂತಕ್ಕಂಥ ಮಾತನ್ನ ತಾವೆಲ್ಲ ತಿಳ್ಕೊಂಡು ಬದುಕನ್ನ ಸಾಗಿಸ್ಬೇಕು. ಒಬ್ಬವ ನಾಲ್ಕು ಹುಡುಗಿಯರಿಗೆ ಪ್ರೀತಿ ಮಾಡಿದ್ದ. ಕೇಳ್ರಿ ವಿಷಯ, ನಾ ಹೇಳೋ ವಿಷಯ ಏನಿರ್ತಾವ ನೋಡ್ರವಿ, ನಿಮಗೆ ತಾತ್ಕಾಲಿಕವಾಗಿ ಅಸಹ್ಯ ಕಾಣ್ತಾವ, ಅದ್ರ ಹಿಂದ್ಗಡೆ ದೊಡ್ಡ ಮರ್ಮ ಇರ್ತದ. ಅದು ಆಮೇಲೆ ನಿಮಗೆ ತಿಳಿತದ ಒಬ್ಬೊಬ್ಬರಿಗೆ, ಅದು ಅಷ್ಟು ಸರಳವಾಗಿ ತಿಳಿಯೋದಲ್ಲ. ಒಬ್ಬ ನಾಲ್ಕು ಹುಡುಗಿಯರಿಗೆ ಪ್ರೀತಿ ಮಾಡಿದ್ದ. ಒಬ್ಬ ಅಂದ, ಅಲ್ಲಿ ನಮಗೊಂದು ನಾಯಿ ಮರಿ ಪ್ರೀತಿ ಮಾಡಿಲ್ಲ, ನಿನಗೆ ನಾಲ್ಕು ಹುಡುಗಿಯರು ಪ್ರೀತಿ ಮಾಡ್ಯಾರಂದ್ರೆ ಅವ್ರು ಯಾರ್ಯಾರು ಏನೇನು ಕೆಲಸ ಮಾಡ್ತಾರ. ಒಬ್ಬಾಕಿ ಏರ್ಟೆಲ್ ಕಂಪ್ನಿಯಾಗ ಕೆಲಸ ಮಾಡ್ತಾಳೆ, ಈಕೆಗೆ ಮಾಡ್ಕೋಬೇಡ. ಈ ಮಾರ್ಗವು ಕಾರ್ಯನಿರತವಾಗಿದೆ, ಸ್ವಲ್ಪ ಸಮಯದ ನಂತರ ಡೈಲ್ ಮಾಡಿ. ಈಕೆ ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದಾಳೆ, ಆಮೇಲೆ ಡೈಲ್ ಮಾಡಿ. ಈಕೆ ಯಾವಾಗ ನೋಡ್ದ ಬೀಜಿ ಬೀಜಿ ಬೀಜಿನೇ ಇರ್ತಾಳೆ. ನಿನ್ನ ಬಾಜಿ ಓದಬೇಕಾದ್ರೆ ದೊಡ್ಡ ಕಷ್ಟ ಅದ, ದಯವಿಟ್ಟು ಈಕೆಗೆ ಬ್ಯಾಡ. ಹಾಂ, ಹೋಗಲಿ. ಎರಡನೇದಕ್ಕೆ ಆಸ್ಪತ್ರೆಯಲ್ಲಿ ನರ್ಸ್ ಅದಾಳ. ಅಬ್ಬಾ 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 ಅಬ್ಬಾ, ಊಟ ಆಯ್ತೇನು ಬ್ರದರ್? ಹಣ್ಣು ತಿಂದ್ರೆ ಏನ್ರಿ ಬ್ರದರ್? ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ ಬ್ರದರ್ ನಿಮಗೆ. ನಿಮ್ಮ ಜೊತೆ ಯಾರ್ಯಾರು ಬಂದಿದ್ದಾರೆ ಬ್ರದರ್? ನೀವು ಚೆನ್ನಾಗಿರಬೇಕು ಬ್ರದರ್. ನೀವು ಯಾವಾಗ ಹೋಗ್ತೀರಾ ಬ್ರದರ್? ನೀವು ಫೋನ್ ಮಾಡ್ತಾ ಇರಿ ಬ್ರದರ್. ಈಕೆ ಯಾವಾಗ ನೋಡಿದಾಗ ಬ್ರದರೇ ಬ್ರದರ ಬ್ರದರೇ ಅಂತಾಳ. ಈಕೆ ಫಾದರ್ ಆಗ್ಬೇಕಾದ್ರೆ ದೊಡ್ಡ ಕಷ್ಟ ಅದ, ದಯವಿಟ್ಟು ಈಕೆಗೆ ಬ್ಯಾಡ. ಇನ್ನು ಮೂರನೇದಕ್ಕೆ ಬ್ಯಾಂಕಿನಾಗ ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ, ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ, ಮೊದಲೇ ಕಡ್ಡಿ ಇದ್ದಂಗಿದ್ದಿ ನೀ ಬ್ಯಾಡ. ನಾಲ್ಕನೇದವ್ರು ಯಾರದರ? ಟೀಚರ್ ಅದರ. ಟೀಚರ್ ಸೂರ್ಯ ಚಂದ್ರರ ಬೆಳಕಿರ್ತಕ್ಕಂಥದ್ದು ಈ ನಾಡಿಗೆ, ವಿದ್ಯುತ್ ದೀಪದ ಬೆಳಕಿರ್ತಕ್ಕಂಥದ್ದು ರೋಡಿಗೆ, ಅಂತರಾತ್ಮಕ್ಕೆ ಬೆಳಕು ಕೊಟ್ಟು ಈ ಜಗತ್ತನ್ನು ಬೆಳಗ್ತಕ್ಕಂಥ ದೂರದೃಷ್ಟಿ ಯಾವುದಾದ್ರೂ ಇದ್ದರೆ ಅದು ಗುರುವಿನ ಸ್ಥಾನ ಇದೆ, ಟೀಚರ್ ಇದೆ, ಅವರಿಗೆ ಮಾಡಿಕೊಳ್ಳು ಅಂತಕ್ಕಂಥ ಮಾತನ್ನು ಆ ಮಾತು.
ನೀವಿಲ್ಲಿ ಇಂಡಿ ತಾಲೂಕ ಹತ್ತರ್ಗ ಅಂತ ಒಂದು ಗ್ರಾಮ ಬರ್ತದೆ, ಇಂಡಿ ತಾಲೂಕ ಹತ್ತರ್ಗ. ಆ ಊರಾಗ ಯಾವ ದೇವಸ್ಥಾನಗಳು ಇಲ್ಲ. ಅಲ್ಲಿ ಮುಲ್ಕಿ ಶಿಕ್ಷಣ ಕಲಿಸ್ತಿದ್ರು ಆಗಿನ ಕಾಲದಲ್ಲಿ ರೇವಣ ಸಿದ್ದಪ್ಪ ಮಾಸ್ತರ್ ಅಂತೇಳಿ. ಮುಲ್ಕಿ ಶಿಕ್ಷಣ ಅವ್ರ ಕೈದಾಗ ಕಲ್ತಿರ್ತಕ್ಕಂಥ ಮಕ್ಕಳು ಇವತ್ತು ದೇಶ ವಿದೇಶಗಳಲ್ಲಿ ದೊಡ್ಡ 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 ಸ್ಥಾನದಲ್ಲಿ ಅದಾರ್ರಿ. ಹೀಗಾಗಿ ಆ ಊರಿನ ಎಲ್ಲ ಜನ ವಿದ್ಯಾರ್ಥಿಗಳು ಕೂಡಿಕೊಂಡು ಏನು ಮಾಡ್ಯಾರಂದ್ರಿ, ಆ ಊರಾಗ ದೇವಸ್ಥಾನ ಯಾರ್ದು ಕಟ್ಟ್ಯಾರಂದ್ರೆ ಅಮ್ಮ, ಅಕ್ಷರ ಜ್ಞಾನ ನೀಡಿರ್ತಕ್ಕಂಥ ಗುರುವಿನ ಆ ರೇವಣ ಸಿದ್ದಪ್ಪ ಮಾಸ್ತರ್ ಗುಡಿ ಕಟ್ಟಿ ಪ್ರತಿ ವರ್ಷ ಯಾರು ಎಲ್ಲಾಕಿರಲೆಕ್ರಿ ಬಂದು ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಯಾರ್ದಂದ್ರೆ ಅದು ಗುರುವಿನ ಜಾತ್ರೆ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳೇ, ಗುರುವಿನ ಜಾತ್ರೆ. ಎಲ್ಲ ಇರಲಿ, ರಾಷ್ಟ್ರ ಪ್ರೇಮ ಇರಲಿ. ಬಂದಿರತಕ್ಕಂಥ ಯಾರೇ ಸಾಮಾನ್ಯ ಇದ್ದಿರ್ತಕ್ಕಂಥ ವ್ಯಕ್ತಿಗೂ ಕೂಡ ತಾವು ಗೌರವದಿಂದ ನೋಡ್ತಾ ಅವರ ಬದುಕಿಗೆ ಭಾಳ ಬಂಗಾರ ಆಗಲಿ ಅಂತ ನೀವು ಕೂಡ ಮುಂದಿನ ದಿನಗಳಲ್ಲಿ ಮದುವೆಯಾಗಿ ಹೋಗ್ತೀರಮ್ಮ, ನಿಮ್ಮ ಕೈ ಜೋಡಿಸ್ತೀನಿ. ಅತ್ತೆ ಮಾವ ಬಂಧು ಬಳಗ ಅವಿಭಕ್ತ ಕುಟುಂಬದ ಜೊತೆಯಲ್ಲಿ ಯಾರಿಗೂ ಕೂಡ ಮಾನಸಿಕ ಹಿಂಸೆಯನ್ನು ನೀಡದೆ ಬದುಕು ಚೆನ್ನಾಗಿ ಕಟ್ಟಿಕೊಡ್ರಿ ಅಂತಕ್ಕಂಥ ಮಾತನ್ನು. ಯಾಕಂದ್ರೆ ನೀವು ಹೆಣ್ಣು ಈ ದೇಶದ ಕಣ್ಣು. ಹೀಗಾಗಿ ಈ ದೇಶದ ಕಣ್ಣನ್ನು ನೀವು ಕಾಪಾಡ್ತಕ್ಕಂಥ ಶಕ್ತಿ ಅದು ನಿಮ್ಮಲ್ಲಿದೆ. ಈಗ ನೋಡ್ಬೇಕು ಒಬ್ಬೊಬ್ಬರದ್ದು ಮನ್ಯಾಗ ಈಗಂತೂ ಭಾಳ ಜನ ಗಂಡ ಹೆಂಡತಿ ಗಂಡ ಹೆಂಡತಿನ ಆ ಮಾತು ಬೇರೆ. ಆಕೆ ಅತ್ತೆ ಅದಕ್ಕೆ ಏನಂತಿದಳು, ಇದು ಮನೆಗೆ ನಾ ಬಂದ ಮೇಲೆ ಚಂದ ಆಯ್ತು ಮನೆ, ನಾ ಬರಲಿಲ್ಲ ಅಂದ್ರೆ ಮೊದಲು ನಾ ಬರೋದಕ್ಕಿಂತ ಮೊದಲು ಈ ಮನೆ ಏನು ಇರಲಿಲ್ಲ ಅಂತ ಆಕೆ ಅತ್ತೆ ಅಂತಾಳೆ. ಈಕಿ ಸೊಸಿ ಈಕಿ ಸಾಯತನ ಈ ಮನೆ ಸುದ್ದಾಗಲ್ಲ, ಆಕಿನ ಹಂಗ ಈಕಿನ ಹಿಂಗೆ, ಇನ್ನು ಯಾರ್ದು ಕೇಳಬೇಕಪ್ಪ. ಇದ್ರ ಅಡ್ರ ಮಧ್ಯೆ ಇದು ಗಂಡ ಹುಚ್ಚಾದಂಗಾಗಿ ಚಲೋನೇ ಇತ್ರಿ ಅದು. ಒಮ್ಮೊಂದೊಮ್ಮನಿಗೇನೆ ಹಿಂಗಾಗಿ ಸಲುವಾಗಿ ಆಕೆ ಹೆಂಡತಿ ದವಾಖಾನೆ ಕರ್ಕೊಂಬಂದಳು. ಎಲ್ಲ ಟೆಸ್ಟ್ ಮಾಡಿದ್ರು, ಎಲ್ಲ ನಾರ್ಮಲ್. ಎಲ್ಲ ನಾರ್ಮಲ್ ಅಂದಮೇಲೆ ಡಾಕ್ಟ್ರ್ ಅಂದರು, ತಂಗಿ ನಿನ್ನ ಗಂಡಗೆ ಏನಾದರೂ ಮನುಷ್ಯನ ಮ್ಯಾಗ ಪರಿಣಾಮ ಬೀರಂಗೆ ಮಾತಾಡಿದೇನು? ಏನಿಲ್ಲ ಸರ್, ಸುಮ್ಮೊಂದು ಮಾತಾಡಿದಿ. ಏನು ಮಾತಾಡಿದಿ? ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡ ಅಂತ ಯಾವಾಗ ಅಂದೇನೋ ಅವಾಗ ನಡೆದು ಇದು ಶುರು ಆಗ್ಯದ ನೋಡ್ರಿ ಸರ್, ಇದು ಹುಚ್ಚು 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 ಡಿಪ್ರೆಷನ್. ಇದು ಆಗಬಾರ್ದು, ಇದು ಆಗಬಾರ್ದು. ಕುಟುಂಬದಲ್ಲಿ ಕಲಾ ಏನ್ರಿ ಹೋರಿ ಮಗಲಾನ ಮನೆಯವ್ರ ಜಗಳ ಅಂದ್ರೆ ಜಗಳ ಆಡಕತ್ತಾರ, ಹೋರಿ ಜರ ಬಿಡಿಸ್ರಿ. ದಿನ ಜಗಳ ಆಡ್ತಾರ, ನೀವು ಒಂದಿನ ಹೋಗಿ ಅವ್ರಿಗೆ ಬಿಡಿಸಲ್ಲ, ಮತ್ತು ಮನೆ ಪಕ್ಕದಾಗೆ ಇದ್ದೀರಿ ಹೋಗ್ರಿ. ನಾ ಹೋಗಲ್ಲ. ಏ ನಾ ಹೋಗಲ್ಲ. ಯಾಕೆ ಹೋಗಲ್ಲ? ಅದು ಜಗಳನೇ ನನ್ನಿಂದ ನಡೆದು. ಇದು ಕುಟುಂಬನ ಸುರುಸುರು ಅವಾಗ ಆಧಾರ್ ಕಾರ್ಡ್ ಬಂದ್ರ ಪ್ಲೇನೆ 2-3 ತಿಂಗಳದಾಗ ಧರ್ಮಸ್ಥಳದ ಬಳಿ ಬಸ್ ಪಲ್ಟಿ ಆಯ್ತ್ರಿ. ಎಲ್ಲರ ಮನ್ಯಾಗ ಅಳ್ತಿದ್ರು. ಒಬ್ಬವ 2-3 ತಿಂಗಳಾದ್ರೂ ಅಳ್ಳಕತ್ತಾನ್ರಿ. ಏ ನೀ ಯಾಕೆ ಅಳ್ಳಕತ್ತಿದ್ವು ಇಂಥ ಪರಿ ಆಯ್ತು, ಅವ್ರ ಮನ್ಯಾಗ ಸತ್ತೋರು ಸತ್ತೋರು ಇಂಥ ನಾ ಯಾಕೆ ಅಳ್ಳಕತ್ತೀನಂತ ನಿಮಗೆ ಗೊತ್ತಾಗಲ್ಲ ಆಗ್ಯದ. ಯಾಕೆ ಏನಾಗ್ಯದ? ನನ್ನ ಹೆಂಡತಿ ಟೂರ್ ಹೋಗಿಲ್ಲ.
ತೊಗೊಂಡು ಏನು ಮಾಡ್ತೀರಿ? ಅಪ್ಪಿ ನೀವು ಒಬ್ಬ ಇನ್ನೂ, ಯಾಕಂದ್ರೆ ನಾವು ಕೂಡ ಹೈಸ್ಕೂಲ್ ಹಳ್ಳಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ನೀವೆಲ್ಲ ಬಡತನ, ಹಸಿವು, ಡಾಕ್ಟರ್ BR Ambedkar ಅವರು ಹೇಳ್ತಕ್ಕಂಥ ಮುತ್ತಿನಂಥ ಮಾತು, ಅವರು ಬೀದಿ ದೀಪದಲ್ಲಿ ಬರೆದು ಓದಿ ಇವತ್ತು ಭಾರತ ದೇಶಕ್ಕೆ ದೀಪ ಆದರು. ಬಂಧುಗಳೇ, education is not only collection of information, it is undergoing a transformations for better ಅಂತಾರೆ ಸ್ವಾಮಿ ವಿವೇಕಾನಂದರು. ಕೇವಲ 4 ಅಕ್ಷರ ಕಲಿತರೆ ವಿದ್ಯಾರ್ಥಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಸರ್ವಾಂಗೀಣ ವಿಕಾಸವನ್ನು ಹೊಂದಿದಾಗ ಮಾತ್ರ ಅದೊಬ್ಬ ವಿದ್ಯಾರ್ಥಿಯಲ್ಲಿ ಸಂಯುತೆ, ಸಹಿಷ್ಣುತೆ, ಔದಾರ್ಯ, ವ್ಯಕ್ತಿತ್ವ, ಅನುಭವದ ಚಿಂತನೆ ನಿಮ್ಮ ಬದುಕಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಭಾಳ ಮಾತನಾಡಿದೆ. ಸ್ವಲ್ಪ ಮಾತು ಅತಿರೇಕಾಗಿ ಅದರಲ್ಲಿ ಸ್ವಾರಸ್ಯಕರ ಇರದೇ ಇದ್ದರೂ ಕೂಡ ಒಬ್ಬ ಸಾಮಾನ್ಯ ವಾಹನ ಚಾಲಕನನ್ನು ನಮಗೆ ಗುಪ್ತಾ ಸರ್ ಅವರು ಪ್ರತಿ ಸರಿ ಅವ್ರ ಕಾಲನಿಯಲ್ಲಿ, ಎಲ್ಲೇ ಹಳ್ಳಿಯಲ್ಲಿ, ಫರತಾಬಾದ್ದಲ್ಲಿ ಇದ್ದಿರುವ ಕಾರ್ಯಕ್ರಮಕ್ಕೆ ಫೋನ್ ಮಾಡಿ ಹೋಗ್ರಿ ಡಿಗ್ಗಿಯವರೇ ಮಾತಾಡಂತ ಕಳಿಸಿದ್ದಾರೆ. ಸುಮ್ಮನೆ ನೀವೆಲ್ಲ ಅಕ್ಷರ ಜ್ಞಾನವನ್ನು ಪಡೆದಿರ್ತಕ್ಕಂಥ ಮೇರು ವ್ಯಕ್ತಿತ್ವದ ವಿದ್ಯಾರ್ಥಿಗಳು ನೀವೆಲ್ಲ. ನಿಮ್ಮ ಎದುರುಗಡೆ ಒಬ್ಬ ಅನಕ್ಷರಸ್ಥನನ್ನು ಕೂಡ ಕರೆಸಿ ಒಂದೆರಡು ಮಾತನ್ನು ಆಡಿಸಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಪ್ರಾಂಶುಪಾಲರಿಗೂ, ಎಲ್ಲ ಮೇಡಮ್ ಅವರಿಗೂ, ನಮ್ಮೆಲ್ಲ ರವಿಶಂಕರ್ ಸರ್ ಅವರಿಗೂ, ಇನ್ನುಳಿದಿರ್ತಕ್ಕಂಥ ಎಲ್ಲ ಬಸವರಾಜ್ ಜೋಗೂರ್ ಸರ್ ಅವರು ಒಬ್ಬ ಆತ್ಮೀಯ, ಯಾಕಂದರೆ ಗೆದ್ದಾಗ ಚಪ್ಪಾಳೆ ಹೊಡೆಯುವ ಗೆಳೆಯನಕ್ಕಿಂತಲೂ ಬಿದ್ದಾಗ ಕೈ ಹಿಡಿದು ಮೇಲೆ ಎತ್ತಿ ಕಣ್ಣೀರು ಒರೆಸ್ತಕ್ಕಂಥ ಗೆಳೆಯನೇ ಸರ್ವಶ್ರೇಷ್ಠ ಎನ್ನುವ ಹಾಗೆ, smoking is 1 minute kick, drinking is a 2 hour kick, eating is a 4 hour kick, but friendship is a long life kick ಎನ್ನುವ ಹಾಗೆ ಆ ಗೆಳೆತನ ಸದಾ ನಿಮ್ಮ ಬಾಳಿನಲ್ಲಿ ಇರಲಿ. ಕಲಿಸಿರ್ತಕ್ಕಂಥ ಗುರುಗಳಿಗೆ, ಹಡೆದಿರ್ತಕ್ಕಂಥ ತಾಯಿ ತಂದೆಯರಿಗೆ ನಾವು 4 ತಾಗಳನ್ನು ಎಂದಿಗೂ ಮರಿಬಾರ್ದು. ತಾ ಅಂದರೆ ತಾಯಿ, ತಂದೆ, ತಾಯ್ನಾಡು, ತಾಯಿ ಭಾಷೆ. ಇವು ನಾಲ್ಕನ್ನು ಎಂದಿಗೂ ಬರೀಬಾರ್ದು, ಎಂದಿಗೂ ಮರೆಯಬಾರ್ದು. VS Ramanujam ಬರೀತಾರೆ, ಈ ಭೂಮಿ ತಾಯಿಯನ್ನು ನೀವು ದಿನದಲ್ಲಿ 10 ಸರಿ ನಮಸ್ಕಾರ ಮಾಡ್ಬೇಕ್ರವ. ಅನ್ನ ಕೊಡ್ತಕ್ಕಂಥ ರೈತನಿಗೆ, ದೇಶ ಕಾಯ್ತಕ್ಕಂಥ ವೀರ ಯೋಧನಿಗೆ, ಅಕ್ಷರ ಕೊಡ್ತಕ್ಕಂಥ ಗುರುವಿಗೆ, ಈ ಭೂಮಿಗೆ ನಾವು ಹತ್ತಾರು ಸರಿ ದಿನ ನಮಸ್ಕಾರ ಮಾಡಬೇಕು. VS Ramanujam ಕವಿ ಬರೀತಾರೆ, ಏನು ಬರೀತಾರಂದ್ರೆ ಈ ಭೂಮಿ ತಾಯಿ ಬಗ್ಗೆ, ಅಮ್ಮ ಅಮ್ಮ ನೀನು ಪ್ರೀತಿಸುವವರೆಗೆ ನಾವೆಲ್ಲ ನಿನ್ನ ಮಡಿಲೊಳಗೆ, ಅಮ್ಮ ನೀನು ಪ್ರೀತಿಸುವವರೆಗೆ ನಾವೆಲ್ಲ ನಿನ್ನ ಮಡಿಲೊಳಗೆ, ಅಮ್ಮ ನೀನು ಬೇಸರಿಸಿ ಆಕಳಿಸಿದರೆ ನಾವೆಲ್ಲ ನಿನ್ನ ಉದರದೊಳಗೆ. ಭೂಮಿ ತಾಯಿ ಬಾಯಿ ಮುಚ್ಕೊಂಡಾಳ ಅಂತೇಳಿ ನಮ್ಮನ್ನು ನಡೆದದ್ರಿ ಇಷ್ಟು ಆಟ. ಒಂದು ವೇಳೆ ಭೂಮಿ ತಾಯಿ ಬಾಯಿ ತೆರೆದ್ರೆ ನಾವೆಲ್ಲ ನಮ್ಮ ಬಾಯಿ ಮುಚ್ಚಬೇಕಾದಂಥ ಪರಿಸ್ಥಿತಿ ಬರ್ತದೆ. ದಿನನಿತ್ಯ ನಮ್ಮನ್ನು ಕಾಪಾಡ್ತಾರೆ ಯಾರು, ಅವರನ್ನು ಸ್ಮರಣೆಯನ್ನು ಮಾಡ್ತಾ ಇವತ್ತು ಈ ನಿಂಬರ್ಗಾದ ಶರಣಬಸವೇಶ್ವರ ಗುಡಿ ಹತ್ತಿರ ದಾಸೋಹದ ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಶರಣ ಬಸವೇಶ. ದಾನ ಬೇರೆ, ದಾಸೋಹ ಬೇರೆ. ದಾನ ಅಹಂಕಾರದ ಸಂಕೇತ, ದಾಸೋಹ ವಿನಮ್ರದ ಸಂಕೇತ. ಕೈಯಿಂದ ಎಸೆದ ಕಲ್ಲು 100 ಅಡಿ ಹೋಗಿ ಬೀಳುತ್ತದೆ, ಬಂದೂಕಿನಿಂದ ಹೊಡೆದಿರ್ತಕ್ಕಂಥ ಗುಂಡು 1000 ಅಡಿ ಹೋಗಿ ಬೀಳುತ್ತದೆ, ಫಿರಂಗಿಂದ ಹೊಡೆದಿರ್ತಕ್ಕಂಥ ಗುಂಡು 5 ಕಿಲೋಮೀಟರ್ ಹೋಗಿ ಬೀಳುತ್ತದೆ. ಬಡವರ ಕೈಯಲ್ಲಿ ಕೊಟ್ಟಿರ್ತಕ್ಕಂಥ ರೊಟ್ಟೆಯ ತುಂಡು ಅದು ಸ್ವರ್ಗದ ಬಾಗಿಲಿಗೆ ಸೇರುತ್ತದೆ. ದಾನ ಅನಿಸದೆ ದಾಸೋಹ ಅನಿಸ್ತದೆ ಅಂತಕ್ಕಂಥ ಪ್ರಕ್ರಿಯೆಯಿಂದ ಅಂಥ ಶರಣಬಸವೇಶ್ವರನ ಕೂಡ ಸ್ಮರಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ.